Good morning friends, ಇವತ್ತು ಸಂಡೇ, ಎಲ್ಲರಿಗೂ ಹ್ಯಾಪಿ ಸಂಡೇ. ಇವತ್ತು ಒಂದು ರೈಡ್ ಹೊಂಟೇನಿ, ಒಂದು ಎವರೇಜ್ ರೈಡ್. ಸೊ ನಮ್ಮ ವೈಟ್ ಪ್ಯಾಂಥರ್ ಎಲ್ಲ ಪೂರ್ತಿ ರೆಡಿ ಆಗೈತಿ. ಸೊ ನಾನು ರೈಡಿಂಗ್ ಗೇರ್ಸ್ ಎಲ್ಲ ಹಾಕ್ಕೊಂಡು ರೆಡಿ ಆಗೀನಿ. ಸೊ ಏನಪ್ಪ ಅಂದ್ರೆ ಸಿಕ್ಕಾಪಟ್ಟಿ ಜಳ ಆಗಾಕುಂತೈತಿ, ಅದಕ್ಕೆ ಗ್ಲೌಸ್ ಹಾಕ್ಕೊಂಡಿಲ್ಲ, ಮುಂದೆ ಹಾಕ್ಕೊತೀನಿ. ಈಗ ಟೈಮ್ ಬಂದುಬಿಟ್ಟು ಕರೆಕ್ಟ್ 10:30, ಲೇಟ್ ಐತೆ. ಯಾವಾಗಲೂ ನನ್ನ ರೈಡ್ ಯಾಕೋ ಲೇಟ್ ಆಗಾಕುಂತ ಸ್ಟಾರ್ಟ್. ಆ್ಯಕ್ಚುಲಿ ಪ್ಲ್ಯಾನ್ ಎಲ್ಲೈತಿಪ್ಪ ಅಂತಂದ್ರೆ ಒಂದು ಹೊಸ ಪ್ಲೇಸ್ ಅದ. ಸೊ ಇಲ್ಲಿಂತ್ರ 135 ಕಿಲೋಮೀಟ್ರ್. ಹೋಗ್ತಾ ಹೋಗ್ತಾ ರೈಡಲ್ಲಿ ಹೇಳ್ತೀನಿ. ಸೊ ನಿಮ್ಗೆ ಅವಾಗ ನಾನು ಹೇಳಿದ್ದೆ ಎಲ್ಲಿ ಹೊಂಟೇನಿ ಹೇಳ್ತೀನಿ ರೈಡಿಂಗ್ನಾಗ ಸ್ಟಾರ್ಟ್ ಆದ್ಮೇಲೆ, ಜರ್ನಿ ಸ್ಟಾರ್ಟ್ ಆದ್ಮ್ಯಾಗಂತ. ಸೊ ನಾನು ಹೊಂಟಿದ್ದು ಹೊಸ ದೇವತಾ ಫಾಲ್ಸ್ ಅಂತೇಳಿ. ಅದು ಎಲ್ಲಿ ಬರ್ತೈತಪ್ಪ ಅಂತಂದ್ರೆ ಅಂಕೋಲಾದಿಂತ್ರ 17 ಕಿಲೋಮೀಟ್ರ್ ಆಗ್ತದೆ, ನಮಗೆ ಹುಬ್ಬಳ್ಳಿಯಿಂದ 133 ಕಿಲೋಮೀಟ್ರ್ ಆಗ್ತದೆ. ಸೊ ನಾವು ಟುವರ್ಡ್ಸ್ ಯಲ್ಲಾಪುರ ಅರಬೈಲ್ ಘಾಟ್ ಇಳಿದ ಮೇಲೆ ಒಂದು ಲೆಫ್ಟ್ ಸೈಡಿಗೆ ಒಂದು ರೋಡ್ ಬರ್ತದೆ. ಸೊ ನಿಮ್ಗೆ ಯಾವುದು ಏನು ಅಂತ ನಾನು ನಿಮ್ಗೆ ಕರೆಕ್ಟಾಗಿ ಹೇಳ್ತೇನೆ. ಅಲ್ಲಿ ಆ ಊರ ಹೆಸರು ನನಗೂ ನೆನಪು ಬರೋಲ್ದು, ಬಟ್ ನಾನು ಗೂಗಲ್ ಮ್ಯಾಪ್ ಒಳಗೆ ನೋಡಿದ್ದೆ, ಎ ಒಳಗದ. ಸೊ ಅಲ್ಲಿ ನಿಮ್ಗೆ ತೋರಿಸ್ತೇನಂತೆ ಯಾವ ಊರ ಕಡೆ ಹೊಳ್ಳಿದ್ರೆ ಆ ಫಾಲ್ಸಿಗೆ ಹೋಗುವಂಥದ್ದು ದಾರಿ ಐತಿ ಅಂತಂತೇಳಿ. ಸೊ ಮೇನ್ ರೋಡಿಂತ್ರ ನಿಮಗೆ 11 ಕಿಲೋಮೀಟ್ರ್ ಆಗ್ತದೆ. ಈ ಕಾರವಾರ ರೋಡ್ ಏನಿದೆ ಅಲ್ಲ, ಸೊ ಇಲ್ಲಿಂದ ಹಿಂಗೆ ಒಳಗಡೆ ಯಲ್ಲಾಪುರ ದಾಟ್ಸೋದ ಊರು ಹೇಳ್ತೀನಲ್ಲ, ಆ ಊರಿಂತ್ರ 11 ಕಿಲೋಮೀಟ್ರ್ ಆಗ್ತದೆ ಅದು. ಸೊ ನಿಮ್ಗೆ ಅದನ್ನು ಕರೆಕ್ಟಾಗಿ ಮಾಹಿತಿ ಕೊಡ್ತೇನಂತ. ಮತ್ತು ಫ್ರೆಂಡ್ಸ್, ಎಲ್ಲರೂ ಸಂಡೇ ಏನೇನು ಮಾಡಾಕುಂತೀರಿ? I think ಎಲ್ಲರೂ ಸಂಡೇ ಮೂಡೊಳಗಿದ್ದೀರಿ. ಮನ್ಯಾಗ ಕುಂದ್ರೋ ಬದ್ಲಿ ಹಿಂಗೆ ಹೊರಗಡೆ ಬಂದು ಏನಾದರೂ ಒಂದು ಎಕ್ಸ್ಪ್ಲೋರ್ ಮಾಡ್ತಾ ಇರ್ರಿ. ಯಾಕಂದ್ರೆ ದೇವರ ಜನ್ಮ ಒಂದ ಕೊಟ್ಟಿರ್ತಾನ. ಇನ್ನು ಜಗತ್ನಾಗ ನಾವು ನೋಡುವಂಥವು ಭಾಳ ಭಾಳ ಇದಾವೆ ಪ್ಲೇಸಸ್. ಸೊ ಅದಕ್ಕೆ ಒಂದು ಸುತ್ತಾಡಿದ್ರೆ ಸಿಕ್ಕಾಪಟ್ಟೆ ನಾಲೆಜ್ ಸಿಗ್ತದೆ, ಬುಕ್ ಓದಿದ್ರೆ ಹೆಚ್ಚಿಗೆ ನಾಲೆಜ್ ಸಿಗ್ತದೆ. ಸೊ ನಮ್ದು ಬುಕ್ ಓದೋ ವಯಸ್ಸಂತೆಲ್ಲ ಮುಗಿದು ಬಿಟ್ಟದ, ಈಗ ಓದೇವಿ. ಸೊ ಈಗ ಅದಕ್ಕೆ ಸುತ್ತಾಡಕ್ಕೆ ಕುಂತೇವಿ ಈಗ ಸುತ್ತಾಡ. ಸೊ ಫ್ರೆಂಡ್ಸ್, ಇವಾಗ ಯಲ್ಲಾಪುರ ಬಂದೆ. ಸೊ ಯಲ್ಲಾಪುರ ಕೂಲ್ ಐತಿ. ಯಲ್ಲಾಪುರದಾಗೂ ನೋಡೋ ಪ್ಲೇಸಸ್ ಭಾಳ ಅದಾವೆ. ಸಾತೋಡ, ಮಾಗೋಡ, ಜೇನ್ಕಲ್ ಬೆಟ್ಟ ಇನ್ನೂ ಸುಮಾರು ಇದಾವೆ.
ಯಾಕೆ ಇವತ್ತೆಲ್ಲರೂ ಅಡ್ಡಡ್ಡ ಬರ ಅಂತಾರಲ್ಲ ಮರೆ. ಅವ ಸ್ಪೆಂಡರ್ ಗಾಡಿ ಅವ ಹುಚ್ಚಿದ ನಾನು. ಹೆಲ್ಮೆಟ್ ಹಾಕೊಂಡ್ರೆ ಗೊತ್ತಾಗಲ್ಲ ಅವ್ರಿಗೆ, ಹಾಕೊಂಡ್ರೆ ರೂಢಿ ಇರಂಗಿಲ್ಲಲ್ಲ, ಹಂಗೆ ಹೊಳಸ್ಬಿಡ್ತಾರೆ ಗಾಡಿ. ಸೊ ಹೊಟ್ಟೆ ಬೇರೆ ತಳ ಹಾಕಕ್ಕೆ ಕುಂತದ. ಮನ್ಯಾಗ ಮಮ್ಮಿ ದೋಸೆ ಮಾಡಿದ್ರು, ಹಿಟ್ಟಿನ ದೋಸೆ ತಿಂದು ಬಂದಿದ್ದೆ. ಸೊ ಇಲ್ಲೊಂದು ಸ್ವಲ್ಪ ಬ್ರೇಕ್ಫಾಸ್ಟಿಗೆ ಶಾನ್ಬಾಗ್ ಹೋಟೆಲ್ ಅಂತ ಐತಿ. ಸೊ it's good, taste ಚೆನ್ನಾಗೈತಿ, ಕ್ಲೀನ್ ಐತಿ, ಬಿಸಿ ಬಿಸಿದು ಕೊಡ್ತಾರೆ. ಸೊ ನಾ ಎಲ್ಲರಿಗೂ ಅದನ್ನು ರೆಕಮೆಂಡ್ ಮಾಡ್ತೇನೆ ಆಲ್ಮೋಸ್ಟು. ಸೊ ಇಲ್ಲಿ ಸೊ ಇವಾಗ ಹೋಟೆಲಿಗೆ ಬಂದೀನಿ. ಇಲ್ಲಿ ಏನಾದರೂ ಆರ್ಡ್ರ್ ಮಾಡಿ ಸ್ವಲ್ಪ ಇಡ್ಲಿ ವಡ ತಿಂತೀನಿ, ಚೆನ್ನಾಗಿರುತ್ತೆ. ಬನ್ಸು ಚೆನ್ನಾಗಿರುತ್ತೆ. ಸೊ ಬನ್ಸು ಟ್ರೈ ಮಾಡಿಬಿಡ್ತೀನಿ. ಹಾಂ ಸರ್, ಸಿಂಗಲ್ ಬನ್ಸ್. ಹಾಂ ಎಸ್ ಸರ್, ಇದು ಶಾನ್ಬಾಗ್ ಹೋಟೆಲ್ ಅಂತೇಳಿ. ಸೊ ಸರ್, ನಿಮ್ಮ ಹೆಸರು?
ರವಿ.
ರವಿ ಅಂತ. ಸರ್, ನಿಮ್ಮ ಹತ್ರ ಬ್ರೇಕ್ಫಾಸ್ಟ್ ಮಾರ್ನಿಂಗ್ ಯಾವ್ದಾದ್ರು ಸ್ಪೆಷಲಾಗಿ ಚೆನ್ನಾಗಿ ಸಿಗುತ್ತೆ?
ಸರ್, ನಮ್ಮ ಹತ್ರ idli, vada, puri, buns,
okay, buns famous ಅಲ್ಲ ಸರ್?
famous buns sir.
Okay, ಮತ್ತು ಈವ್ನಿಂಗು?
Evening goli bajji, kanda bajji ಎಲ್ಲ ಸಿಗುತ್ತೆ ಸಂಜೆ ಟೈಮ್.
okay ಓಕೆ, ಈವ್ನಿಂಗ್ ಗೋಲಿ ಬದಿ, ಕಾಂಜ ಬದಿ ಎಲ್ಲ ಸಿಗುತ್ತೆ. ಸೊ ಫ್ರೆಂಡ್ಸ್, ಯಾರಾದರೂ ಈ ಕಡೆ ರೂಟ್ನಲ್ಲಿ ಹೋಗ್ತಾ ಇದ್ರೆ ಈವ್ನಿಂಗ್ ಮಾರ್ನಿಂಗು ನಮ್ಮ ಶಾನ್ಬಾಗ್ ಹೋಟೆಲ್ ರವಿ ಅವ್ರು ಇರ್ತಾರೆ. ಸೊ ಅಲ್ಲಿ ಬಂದುಬಿಟ್ಟು ಪ್ರವೀಣ್ ಶಾನ್ಬಾಗ್, ಅಚ್ಯುತ್ ಶಾನ್ಬಾಗ್ ಅನ್ನೋರು ಇರ್ತಾರೆ.
ಚಿಕ್ಕಮ್ಮ ಇರ್ತಾರೆ, ಪ್ರವೀಣ್ ಶಾನಬಾಗ್ ಮತ್ತು ಅಚ್ಯುತ್ ಶಾನಬಾಗ್.
ಬಂದುಬಿಟ್ಟು ಇಲ್ಲಿ ಟಿಫಿನ್ ಮಾಡ್ಕೊಂಡು ಟೇಸ್ಟ್ ನೋಡಿ, ನೀವು ಮತ್ತೆ ಮತ್ತೆ ಬಂದಾಗ ಇಲ್ಲೇ ಬಂದು ಟಿಫಿನ್ ಮಾಡ್ತೀರಾ. ಸರ್ ಬರುವ, ಹಾಂ, ನಾನು ಬರ್ತಾ ಇರ್ತೀನಿ. Thank you sir, breakfast ಎಲ್ಲ ಚೆನ್ನಾಗಿತ್ತು. ಎಸ್, ಬರ್ತೀನಿ ಸರ್. ಸೊ I think ಇದು ಅಗಸೂರು, ನಾ ಯಾವ ಊರು ಅಂತ ಹೇಳಿದ್ನಲ್ಲ, ಅದು ಯಾವ ಊರಿಂತ ಲೆಫ್ಟ್ ಟರ್ನ್ ತೊಗೋಬೇಕಂತ ಹೇಳಿದ್ನಲ್ಲ. ಸೊ ಇದ ಊರು ಅಗಸೂರು. ಸೊ ಟುವರ್ಡ್ಸ್ ಕಾರವಾರ ಅಂಕೋಲಕ್ಕೆ ಹೋಗೋ ರೋಡ್ ಹೋಗ ಇಲ್ಲಿ ಹೋಟೆಲ್ ಜಗದೀಶ್ ಹೋಟೆಲ್ ಅಂತದಲ್ಲ, ಸೊ ಇದೇ ಬರುತ್ತೆ. ಸೊ ಹಿಂಗೆ ಸೀದಾ ಹೋಗ್ಬೇಕಾ, ಸೀದಾ ಹೋಗ್ಬಿಟ್ಟು ಇನ್ನೊಂದು 350 ಮೀಟ್ರ್ ಅದ. ಸೊ ಅಲ್ಲಿ ನೀವು ಲೆಫ್ಟ್ ತೊಗೋಬೇಕು. ಸೊ ಲೆಫ್ಟ್ ತೊಗೊಂಡ್ರೆ ನಿಮ್ಗೆ ಎಕ್ಸಾಕ್ಟ್ಲಿ ಸಿಗುತ್ತೆ. I think ಬಂತು ಕಾಣಿಸುತ್ತೆ. ಎಸ್, ಸೊ ಇಲ್ಲಿ ಶ್ರೀ ಕೃಷ್ಣ ಪೈಪ್ಸ್ ಅಂತದಲ್ಲ, ಸೊ ಇಲ್ಲಿಂದ ಇಲ್ಲಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಲೆಫ್ಟ್ ಸೈಡಿಗೆ ತೊಗೋಬೇಕು ನೀವು. ಸೊ ಲೆಫ್ಟ್ ಸೈಡಿಗೆ ತೊಗೊಂಡು ಸೊ ಇದು ಕಾರವಾರ ಹುಬ್ಳಿ ರೋಡ್. ಸೊ ಇಲ್ಲಿ ಅಗಸೂರು ಅಂತದ, ಇಲ್ಲಿಂದ ಲೆಫ್ಟ್ ತೊಗೊಂಡ್ರೆ ಸೀದಾ ನೀವು ಇದೇ ರೂಟ ಒಂದೇ ರೂಟ ಫಾಲೋ ಮಾಡ್ಕೊಂಡು ಹೋಗ್ಬೇಕು. ಸೊ ಮಧ್ಯೆ ಮಧ್ಯೆ ರೋಡ್ ಹಾಳಾಗಿದೆ ಅಂತ ಬೋರ್ಡ್ ಹಾಕ್ಯಾರ ಅವರು, ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಹೊಂಟೇವಲ್ಲ. ಸೊ ಹುಷಾರಾಗಿ ಹೊಡ್ರಿ, ಯಾಕಂದ್ರೆ ಗೊತ್ತಿಲ್ಲಾರ್ದ ರೋಡ, ಹೊಸ ರೋಡ್ ಇರ್ತದೆ. ಎಲ್ಲಿ ಹಂಸ, ಎಲ್ಲಿ ತೆಗ್ಗ, ಎಲ್ಲಿ ಮನಿ, ಎಲ್ಲಿ ಸಡನ್ನಾಗಿ ಇದು ಇರ್ತಾವೆ ಬರ್ತಾವೆ ಅಂತ ಗೊತ್ತಾಗಲ್ಲ. ಜನ ಬಿಡೋ ಅಡ್ಡಾಡೋ ಸ್ಥಳ, ಆಕಳದೆಲ್ಲ ಮೇಯ್ತಾ ಇರ್ತಾವೆ ಹುಲ್ಲದ. ಯಾಕಂದ್ರೆ ಈಗ ಚಳಿಗಾಲ ಎಲ್ಲ, ಮಳೆಗಾಲ ಬಂದ ಹುಲ್ಲೆಲ್ಲ ಗ್ರೀನ್ ಆಗಿರ್ತದೆ, ಆಕಳೆಲ್ಲ ಹೊರಗಡೆ ಬಂದ್ಬಿಟ್ಟಿರ್ತಾವೆ ಮೇಯಕ್ಕೆ. ಸೊ ಸಡನ್ನಾಗಿ ರಸ್ತೆಯಲ್ಲಿ ಬರೋ ಚಾನ್ಸಸ್ ಇರ್ತಾವೆ. ಗೊತ್ತಿಲ್ಲದ ರೋಡ್ನಾಗ ಕೇರ್ಫುಲ್ಲಾಗಿ ಹೊಡಿಬೇಕು. ಇವಾಗ ನಾವಿದ್ದೀವಿ HOSA DEVATHA Falls. So HOSA DEVATHA Falls ಭಾಳ ಜನಕ್ಕೆ ಗೊತ್ತಿಲ್ಲ ಇದು ಈ ಫಾಲ್ಸ್. ಸೊ ಮಳೆಗಾಲದಲ್ಲಿ ಮಾತ್ರ ನೋಡಂಗಿರ್ತದೆ, ಸಖತ್ತಿರ್ತದೆ. ಇಲ್ಲೊಂದು ದೇವಸ್ಥಾನ ಅದ. ಸೊ ಓಕೆ, ನೀವು ನೀರಲ್ಲೂ ಎಂಜಾಯ್ ಮಾಡ್ಬೋದು, ಅಂತ ಏನು ಡೇಂಜರಸ್ ಇಲ್ಲ. ಈ ಪ್ರಕೃತಿ ಒಳಗಡೆ ಎಷ್ಟು ಚಂದ ಹರಿಯಾಕುಂತದ ಅಂದ್ರೆ ಇದು. ಸೊ ಈಗ ಹಿಂಗದ, ಮಳೆಗಾಲದಲ್ಲಿ ಇನ್ನೂ ಎಷ್ಟು ಚಂದ ಹರಿಬೋದು ಅಂತ. ನೀರು ಮಾತ್ರ ಕ್ರಿಸ್ಟಲ್ ಕ್ಲಿಯರ್ ವಾಟರ್ ನೋಡ್ರಿ, ಒಳಗಡೆ ಕಲ್ಲು ಸತಕ್ಕೆ ಹೆಂಗೆ ಕಾಣಕುಂತಾವ, ಸಖತ್ತದ ಮಾತ್ರ ಫಾಲ್ಸ್. ಬರ್ರಿ ಮುಂದೆ ಹೋಗೋಣಂತಿನ್ನು.
ಬರ್ರಿ, ನೀವು ವಿಡಿಯೋದಾಗ ಬರ್ತೀರಿ, ಹಿಂಗೆ ಓಡಾಡಕ್ ಕುಂತೀರಿ.
ಇಲ್ಲಿ ನಾನು ಹೊಸದೇವತಾ ಫಾಲ್ಸ್ ನೋಡ್ಕೊಂಡಾದ್ಮೇಲೆ ಇಲ್ಲಿಂತ್ರ ಅಂಕೋಲಾ ನಿಯರ್ ಐತಿ ಅಂತ ಹೇಳಿ ವಿಚಾರ ಮಾಡಿ ಅಂಕೋಲಾದಾಗ ಬೀಚ್ ಇತ್ತೊಂದು.
ಹಾಯ್, ಹೋಗಿ ಹೋಗಿ, ನಿನ್ನ ವಿಡಿಯೋ ನೋಡೇನು ಭಾಳ ಆಗ್ತೈತೆ. ಹಾಯ್
ಸೊ ಯಾವುದು ಬೀಚ್ ಅಂತ ನೋಡಿದ್ರೆ ಅಂತೇಳಿ. ಸೊ ಅಂಕೋಲ ಏನು 17 ಕಿಲೋಮೀಟ್ರಲ್ಲ ಅದು.
ಅಣ್ಣಾರ, ಬರ್ರಿ ಬರ್ರಿ ಅಣ್ಣಾರ.
ಈ ಆಕಳನ್ನೆಲ್ಲ ಮಾತಾಡ್ಸ್ಕೊಂಡು ಇಲ್ಲಿಂತ್ರ ಅಲ್ಲಿ ಮೂವ್ ಆದೆ.
ಅಂಕೋಲ ಯಾವ ಬೀಚ್ ಇದು?
Keni beach.
Kini beach. So ಕಿಣಿ ಬೀಚಲ್ಲಿ ಹುಡುಗರಿದ್ದಾರೆ. ಸೊ ಹುಡುಗರು ಬಂದು ಯೂಟ್ಯೂಬರ ಅಂತ ಹೇಳಿದ್ರು, ಹೌದಾ ಅಂತ ಹೇಳಿದ್ದೀನಿ. ನಿನ್ನ ಹೆಸರು?
ಪ್ರೀತಮ್ ಅಂತ.
ಪ್ರೀತಮ್. ನಿನ್ನ ಹೆಸರು?
ಸೂರ್ಯ.
ಸೂರ್ಯ. ನಿನ್ನ ಹೆಸರು?
ಪೃಥ್ವಿರಾಜ್.
ಪೃಥ್ವಿರಾಜ್. ನೀನು?
ಸಮರ್ಥ.
ಸಮರ್ಥ. ಓಕೆ, ಮುಂದೆ ನೀವು ದೊಡ್ಡರಾದ್ಮೇಲೆ ಹಿಂಗೆ ರೈಡಿಂಗ್ ಮಾಡ್ರಿ. ಹಾಂ, ಸಮುದ್ರ ಈ ಕಡೆ, ಸಮುದ್ರ ಈ ಕಡೆ, ನಾನು. ಸಖತ್ತದಲ್ಲ. ನಾಯಿ ಬಿಟ್ಟಿದ್ದು.